ಅಹೋಬಿಲಂನಲ್ಲಿ ಮೇಲಿನ ಅಹೋಬಿಲಂ ಮತ್ತು ಕೆಳಗಿನ ಅಹೋಬಿಲಂ ಎಂಬ ಎರಡು ಭಾಗಗಳಿವೆ. ಇದು ಕೆಳಗಿನ ಅಹೋಬಿಲಂನಲ್ಲಿರುವ ಪ್ರಹ್ಲಾದ ವರದ ನರಸಿಂಹಸ್ವಾಮಿ ದೇವಾಲಯವಾಗಿದೆ.
ಇಲ್ಲಿ ನರಸಿಂಹಸ್ವಾಮಿ ಲಕ್ಷ್ಮೀದೇವಿಯ ಜೊತೆ ಶಾಂತನಾಗಿ ಕುಳಿತಿದ್ದಾನೆ. ಈ ದೇವಾಲಯ 16ನೇ ಶತಮಾನದಲ್ಲಿ ಕಟ್ಟಿಸಿದ್ದು. ಇದು ವಿಜಯನಗರ ಸಾಮ್ರಾಜ್ಯದ ಕಾಲದ ಸುಂದರ ದೇವಾಲಯ. ನಾವು ನೋಡುತ್ತಿರುವುದು ರಂಗಮಂಟಪ.
ಈ ರಂಗಮಂಟಪದಲ್ಲಿ ಸುಂದರವಾದ ವಿಷ್ಣುವಿನ ಶಿಲ್ಪವನ್ನು ಕೂಡ ನಾವು ಗಮನಿಸಬಹುದು.
ಈ ರಂಗಮಂಟಪ ಹಲವಾರು ಕಂಬಗಳಿಂದ ಕೂಡಿದೆ.
ರಂಗಮಂಟಪದ ಕಂಬಗಳ ಮೇಲೆ ಕುದುರೆಗಳು, ರಾಮ, ಲಕ್ಷ್ಮಣ, ಲಕ್ಷ್ಮಿ, ನರಸಿಂಹ, ಗಣೇಶ ಮುಂತಾದ ಹಲವಾರು ದೇವರ ವಿಗ್ರಹಗಳನ್ನು ಅತ್ಯಂತ ಸುಂದರವಾಗಿ ಕೆತ್ತಲಾಗಿದೆ. ಕೃಷ್ಣದೇವರಾಯನು ತನ್ನ ದಿಗ್ವಿಜಯದ ನೆನಪಿಗಾಗಿ ಒಂದು ದೊಡ್ಡ ವಿಜಯ ಸ್ತಂಭವನ್ನು ಕೂಡ ಈ ದೇವಾಲಯದ ಎದುರಿನ ಭಾಗದಲ್ಲಿ ಸ್ಥಾಪಿಸಿದ್ದನ್ನು ಈಗಾಗಲೇ ನಾವು ನೋಡಿದ್ದೇವೆ. ಈ ದೇವಾಲಯದ ಭಾಗಗಳಲ್ಲಿ ನರಸಿಂಹದೇವರು ಪ್ರಹ್ಲಾದನನ್ನು ಆಶೀರ್ವದಿಸುತ್ತಿರುವ ಸನ್ನಿವೇಶದ ಚಿತ್ರಣ ಕೂಡ ಇದೆ.
ಇಲ್ಲಿನ ಪ್ರತೀತಿ ಎಂದರೆ ತಿರುಪತಿಯಲ್ಲಿರುವ ಶ್ರೀನಿವಾಸ ಗೋವಿಂದನ ಕುಟುಂಬ ದೇವತೆ ಅಹೋಬಿಲಂನ ನರಸಿಂಹದೇವರು ಎಂಬುದಾಗಿ ಕೂಡ ಇವರು ಹೇಳುತ್ತಾರೆ. ಆದ್ದರಿಂದ ಅಹೋಬಿಲಂಗೆ ಭೇಟಿ ನೀಡಿದವರು ಪ್ರಹ್ಲಾದ ವರದ ನರಸಿಂಹ ದೇವಾಲಯಕ್ಕೆ ಮೊದಲು ಭೇಟಿಯನ್ನು ನೀಡಿ ನಂತರ ಮೇಲಿನ ಅಹೋಬಿಲಂನ ದೇವಾಲಯಗಳನ್ನು ಚಾರಣ ಮಾಡುವ ಮೂಲಕ ಸಂದರ್ಶಿಸುತ್ತಾರೆ. ಅಹೋಬಿಲಂಗೆ ನಾವು ಭೇಟಿಯನ್ನು ನೀಡಿದರೆ ಎಲ್ಲಿ ನೋಡಿದರೂ ನರಸಿಂಹ ದೇವಾಲಯಗಳನ್ನು ಕಾಣಬಹುದು. ಅದರಲ್ಲೂ ನವನಾರಸಿಂಹ ದೇವಾಲಯ ಎಂಬುದಾಗಿ ಅಹೋಬಿಲಂ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಿದೆ. ಅದರಲ್ಲೆಲ್ಲ ಅತ್ಯಂತ ಸುಂದರವಾದಂತಹ ವಾಸ್ತುಶಿಲ್ಪವನ್ನು ಹೊಂದಿರುವಂತಹ ದೇವಾಲಯವೆಂದರೆ ಪ್ರಹ್ಲಾದ ವರದ ನರಸಿಂಹ ದೇವಾಲಯವಾಗಿದೆ. ನೋಡಿ, ಇಲ್ಲಿ ವಿದೇಶಿಗರನ್ನು ಕೂಡ ಇಲ್ಲಿ ಕೆತ್ತಲಾಗಿದೆ. ಅಂದರೆ ವಿಜಯನಗರ ಸಾಮ್ರಾಜ್ಯದ ಅರಸರ ಕಾಲದಲ್ಲಿ ಪೋರ್ಚುಗೀಸರೊಂದಿಗೆ ಅವರು ವ್ಯಾಪಾರ ಸಂಪರ್ಕವನ್ನು ಹೊಂದಿದ್ದರಿಂದಾಗಿ ಈ ಒಂದು ದೇವಾಲಯದ ಗೋಡೆಗಳ ಮೇಲೆ ಪೋರ್ಚುಗೀಸರ ಒಂದು ಮೂರ್ತಿಶಿಲ್ಪಗಳನ್ನು ಕೆತ್ತಲಾಗಿರುವುದನ್ನು ನಾವು ಕಾಣಬಹುದು. ಜೊತೆಯಲ್ಲಿ ಈ ಒಂದು ಅಹೋಬಿಲಂನ ದೇವಾಲಯ ವಿಜಯನಗರ ಸಾಮ್ರಾಜ್ಯದ ಭವ್ಯ ದೇವಾಲಯವಾಗಿದೆ. ಅವರ ಒಂದು ವಾಸ್ತುಶಿಲ್ಪದ ಪ್ರಮುಖ ಕೊಡುಗೆ. ನಾವೀಗ ಗಮನಿಸುತ್ತಿರುವುದು ಉಗ್ರ ನರಸಿಂಹನ ವಿಗ್ರಹವನ್ನು. ಇಲ್ಲಿನ ಪ್ರತಿಯೊಂದು ಕಂಬಗಳ ಮೇಲೆ ಕೂಡ ವಿವಿಧ ನರಸಿಂಹ ಅವತಾರಗಳ ಮತ್ತು ವಿವಿಧ ದೇವತೆಗಳ ಚಿತ್ರಗಳನ್ನು ಕೆತ್ತಿರುವಂಥದ್ದು ಕೂಡ ತುಂಬ ವಿಶಿಷ್ಟವಾಗಿರುವಂಥದ್ದು.
ಮದ್ದಳೆ ಬಾರಿಸುತ್ತಿರುವ ವ್ಯಕ್ತಿಯನ್ನು ನಾವೀಗ ನೋಡುತ್ತಿದ್ದೇವೆ. ಇಲ್ಲೊಬ್ಬಳು ನರ್ತಕಿ ಇದ್ದಾಳೆ, ಗಮನಿಸಿ. ಮದ್ದಳೆ ಬಾರಿಸುತ್ತಿದ್ದಾಳೆ ನೋಡಿ. ಇಲ್ಲಿ ದೇವತೆಯೂ ಇದ್ದಾಳೆ. ಇಲ್ಲಿ ನೋಡಿ, ಯುದ್ಧ ಮಾಡೋದಕ್ಕೆ ಯಾರೋ ಹೊರಟಂಗ್ ಕಾಣ್ತಾ ಇದೆ.
ಆಹಾ, ನೋಡಿ, ಎಲ್ಲಿ ನೋಡಿದರೂ ಸುಂದರವಾದಂತಹ ಕಂಬಗಳು. ಕೆಲವು ಕಂಬಗಳು ಸಣ್ಣನೇ ಆಕಾರದಲ್ಲಿಲ್ಲ, ತುಂಬ ದೊಡ್ಡದಾದಂತಹ ಆಕಾರದಲ್ಲಿದೆ. ಕಂಬಗಳ ಸುತ್ತಮುತ್ತಲೂ ಕೂಡ ಸುಂದರವಾಗಿ ಕೆತ್ತಲಾಗಿದೆ. ಬಹುಶಃ ಇಲ್ಲಿ ಕೂಡ ನಾದಮಂಟಪವನ್ನು ಕೆತ್ತಲಿಕ್ಕೆ ಪ್ರಯತ್ನ ಪಟ್ಟಿರಬಹುದು ಅಂತ ಅನಿಸ್ತದೆ. ಕೆಲವು ಕಂಬಗಳನ್ನು ನೋಡಿದಾಗ ನಾದವನ್ನು ತರುವಂತಹ ಕಂಬದ ಹಾಗೆ ಕಾಣ್ತಾ ಇದೆ. ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಹಂಪಿಯಲ್ಲಿರುವ ಹಾಗೆ ಇಲ್ಲಿ ಕೂಡ ಅಂತಹ ಹಲವಾರು ಕೆತ್ತನೆಗಳಿವೆ. ಆದರೆ ಈ ದೇವಾಲಯದಲ್ಲಿ ಬಹುತೇಕ ಕೆತ್ತನೆಗಳೆಲ್ಲವೂ ಕೂಡ ನರಸಿಂಹ ದೇವರಿಗೆ ಸಮರ್ಪಿತವಾಗಿರುವುದರಿಂದ ನರಸಿಂಹ ದೇವರನ್ನೇ ಹೆಚ್ಚಾಗಿ ನಾವಿಲ್ಲಿ ಕಾಣಬಹುದು. ಜೊತೆಯಲ್ಲಿ ವಿಜಯನಗರ ಸಾಮ್ರಾಜ್ಯದ ಸಾಮಾನ್ಯ ಲಕ್ಷಣವಾದಂತಹ ಭವ್ಯವಾದಂತಹ ದೇವಾಲಯ, ಭವ್ಯವಾದಂತಹ ಕಂಬಗಳು, ಬೆಣಚುಕಲ್ಲಿನ ಕೆತ್ತನೆ ಇವೆಲ್ಲವನ್ನೂ ಕೂಡ ನಾವಿಲ್ಲಿ ನೋಡುತ್ತೇವೆ. ಈ ಒಂದು ಪ್ರಹ್ಲಾದ ವರದ ನರಸಿಂಹ ದೇವಾಲಯದ ವಿಶೇಷತೆ ಎಂದರೆ ಈ ಒಂದು ರಂಗಮಂಟಪವೇ ಆಗಿದೆ. ಇದರ ಒಳಗಿನ ಭಾಗದ ಗರ್ಭಗುಡಿಯ ಭಾಗವೇನಿದೆ ಅಲ್ಲಿ ಕೂಡ ಕೆಲವು ಕಂಬಗಳ ಕೆತ್ತನೆ ಇದ್ದರೂ ಕೂಡ ಅಲ್ಲಿ ಯಾವುದೇ ಫೋಟೋಗ್ರಫಿಗೆ ಅವಕಾಶವಿರದೇ ಇರುವುದರಿಂದ ನಾವದನ್ನು ನೋಡಲು ಸಾಧ್ಯವಾಗ್ತಾ ಇಲ್ಲ.
ಲಕ್ಷ್ಮೀ ನರಸಿಂಹ ದೇವರನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.